Kundgol ವಿಧಾನಸಭಾ ಕ್ಷೇತ್ರ ಬರದ ಛಾಯೆಯನ್ನ ಒತ್ತು ನಿಂತ ಪ್ರದೇಶ, ಕೃಷಿ ಇಲ್ಲಿನ ಪ್ರಮುಖ ಜೀವನಾಡಿ. ಇಂತಹ ಒಂದು ತಾಲೂಕಿನ ಜನತೆಯ ಅವಶ್ಯಕತೆಗಳು, ಬೇಡಿಕೆಗಳು ಹಲವು. ಹಲವು ಪ್ರಮುಖ ಬೆಳೆಗಳನ್ನು ಬೆಳೆಯುವ ಮೂಲಕ ಗುಣಮಟ್ಟದ ಭೂಪ್ರದೇಶವನ್ನ ಹೊಂದಿರುವ ಇಲ್ಲಿನ ರೈತರ ಕೃಷಿ ಚಟುವಟಿಕೆಗಳಿಗೆ ನೀರಾವರಿಯ ಅವಶ್ಯಕತೆ ಅತ್ಯಂತ ಅವಶ್ಯಕವಿದ್ದು, ಸಾರ್ವಜನಿಕರಿಗೆ ಪ್ರಮುಖ ಮೂಲ ಸೌಕರ್ಯಗಳು ಸೂಕ್ತವಾಗಿ ಒದಗಿಸಬೇಕೆಂಬ ನಿಟ್ಟಿನಲ್ಲಿ ಶಾಸಕರಾದ ಎಂಆರ್ ಪಾಟೀಲ್ ಅವರು ಸದಾ ಕಾರ್ಯಪ್ರವೃತ್ತರಾಗಿದ್ದಾರೆ. ಸಮರ್ಪಕ ಆರೋಗ್ಯ ವ್ಯವಸ್ಥೆ, ಶಿಕ್ಷಣ ಸೇರಿ ಅನೇಕ ಮೂಲ ಸಮಸ್ಯೆಗಳನ್ನು ಜನತೆಗೆ ನೀಡಿದಾಗ ಮಾತ್ರ ಆರೋಗ್ಯವಂತ ಸಮಾಜ ನಿರ್ಮಾಣದ ಜೊತೆ ಶೈಕ್ಷಣಿಕ ಪ್ರಗತಿ ಸಾಧ್ಯ ಎಂದು ದೃಢವಾಗಿ ನಂಬಿರುವ ಶಾಸಕರು ಸದನದಲ್ಲಿ ತಮ್ಮ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಎಸ್, ಇದು ಒಬ್ಬ ಜನಸೇವಕನಿಗೆ ಇರಬೇಕಾದಂತಹ ಕರ್ತವ್ಯ ನಿಷ್ಠೆ. ಗೆದ್ದ ಮೇಲೆ ವಿಧಾನಸೌಧದಲ್ಲಿ ಮೌನ ವಹಿಸಿ ಸದನಕ್ಕೆ ಸರಿಯಾಗಿ ಹಾಜರಾಗದೆ ತಮ್ಮ ಕ್ಷೇತ್ರದ ಬಗ್ಗೆ ಸರ್ಕಾರವನ್ನ ಪ್ರಶ್ನೆ ಮಾಡಿದೆ ಕಾಲ ಕಳೆಯುವ ಶಾಸಕರುಗಳ ನಡುವೆ ನಮ್ಮ ಶಾಸಕರಾದ ಎಂಆರ್ ಪಾಟೀಲ್ ಅವರು ಮಾದರಿಯಾಗಿದ್ದಾರೆ. ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಧ್ವನಿ ಎತ್ತುವ ಮೂಲಕ ಕ್ಷೇತ್ರದ ಜನರ ಮನ ಗೆಲ್ಲುವ ಜೊತೆ ಹೊಸ ಭರವಸೆ ಮೂಡಿಸಿದ್ದಾರೆ ಎಂದರು ತಪ್ಪಾಗಲಾರದು.
ಬಜೆಟ್ಟಿನಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಹೊಸದಾಗಿ ಆರೋಗ್ಯ ಕೇಂದ್ರ ಪ್ರಾರಂಭಿಸುವ ಬಗ್ಗೆ ನಿಖರವಾದ ಯಾವುದೇ ಮಾಹಿತಿಯನ್ನು ಕೊಟ್ಟಿಲ್ಲ. ನಮ್ಮ ತಾಲೂಕು ಕುಂದಗೋಳದಲ್ಲಿ ಮೂರು ವರ್ಷದಿಂದ ಭೂದಾನವನ್ನು ಮಾಡಿದಂತ ಬಸವರಾಜ ಬೊಮ್ಮಾಯಿ ಸಾಹೇಬರು ಅವ್ರ ಹುಟ್ಟೂರು, ಅದಕ್ಕೆ ಮಂಜೂರಾತಿಯನ್ನು ಕೂಡ ಕೊಟ್ಟಿದ್ರು. ಆದರೆ ಈ ಒಂದು ಮೂರು ವರ್ಷ ಬಜೆಟ್ನಲ್ಲಿ ಕೂಡ ಅದಕ್ಕೆ ಹಣ ಮೀಸಲಾಗಿಟ್ಟಿಲ್ಲ. ಕೂಡಲೇ ಹಣವನ್ನು ಮೀಸಲಾಗಿಡ್ಬೇಕಂತ ತಮ್ಮಲ್ಲಿ ತಮ್ಮ ಮೂಲಕ ಕೇಳ್ಕೊಂತೇನೆ. ಮಾನ್ಯ ಅಧ್ಯಕ್ಷರೇ, ವೈದ್ಯಾಧಿಕಾರಿಗಳ ಕೊರತೆಯಿಂದ ತಾಲೂಕು ಆಸ್ಪತ್ರೆ ನಲುಗಿ ಹೋಗಿದೆ. ಹದಿಮೂರು ಜನ ಇದ್ದಲ್ಲಿ ಕೇವಲ ಮೂರು ಜನ ಇದ್ದಾರೆ. ವೈದ್ಯಾಧಿಕಾರಿಗಳು ಮಾಡುವ ಇಲ್ಲದೇ ಇದ್ದ ಕಾರಣ ಎಲೆಕ್ಟ್ರಿಷಿಯನ್ ಇಂಜೆಕ್ಷನ್ ಮಾಡಿದ್ದಾರೆ. ಇದು ಸ್ಟೇಟ್ ನ್ಯೂಸ್ ಆಗಿದೆ. ಈ ರೀತಿಯಾದಂತ ಅವಘಡಗಳು ನಡೀತಾ ಇದ್ದಾವೆ. ನಾವು ಹಲವಾರು ಬಾರಿ ವೈದ್ಯಾಧಿಕಾರಿಗಳನ್ನು ತುಂಬಿಕೊಡ್ಬೇಕಂತ ಮನವಿ ಕೊಟ್ಟೇವಿ. ಅದೇ ರೀತಿಯಾಗಿ ಕುಂದಗೋಳದಲ್ಲಿ ಸೌಸಿ ಗ್ರಾಮದಲ್ಲಿ I T I ಸರ್ಕಾರಿ ಕಾಲೇಜ್ ಇದೆ. ಈ ಹಿಂದೆ ಅದಕ್ಕೆ ಬಾಡಿಗೆ ಜಮೀನದಲ್ಲಿತ್ತು. ಇಪ್ಪತ್ತು ಗುಂಟೆ ಒಬ್ಬರು ದಾನ ಕೊಟ್ಟಿದ್ದಾರೆ. ಇಪ್ಪತ್ತು ಗುಂಟೆ ತಗೋಬೇಕಾದ್ರೆ ಅವರು ಅಷ್ಟೇ ಒಂದು ನಿರ್ದೇಶನ ಇಟ್ಟಿದ್ರು. ಈಗ ಒಂದು ಎಕರೆ ಬೇಕಂತ ಸಬೂಬು ಹೇಳ್ತಾ ಇದ್ದಾರೆ. ಮತ್ತು ಇಪ್ಪತ್ತು ಗುಂಟೆ ಈಗ ರಾಜ್ಯಪಾಲರ ಹೆಸರಲ್ಲೇ ಟ್ರಾನ್ಸ್ಫರ್ ಆಗೈತೆ. ಅದರ ಪರಿಸ್ಥಿತಿಯನ್ನು ತಾವು ಗಮನದಾಗಿಟ್ಟು ಆ ಇಪ್ಪತ್ತು ಗುಂಟೆಕರೆ ಸರ್ಕಾರಿ ಜಮೀನು ಕೊಡ್ಬೇಕನ್ನ, ಸರ್ಕಾರಿ I T I college ಮಂಜೂರು ಮಾಡ್ಬೇಕಂತ ಕೇಳಿ ಹೇಳ್ತೇನೆ. ಮತ್ತ ಇತ್ತೀಚಿನ ದಿನದೊಳಗೆ ಒಣ ಮೆಣಸಿನಕಾಯಿ ಮುಟ್ರು ರೋಗ ಬರ್ತಾ ಇದೆ. ಕುಂದಗೋಳ ತಾಲೂಕಿನಲ್ಲಿ ಬ ಬೆಳೆಯುವಂತ ಬ್ಯಾಡಗಿ ಮೆಣಸಿನಕಾಯಿ ಸುಪ್ರಸಿದ್ಧ, ಅದು ವಿದೇಶಗಳಲ್ಲಿ ಭಾರಿ ಬೇಡಿಕೆ ಇದೆ. ಅದಕ್ಕೆ ಇತ್ತೀಚಿನ ದಿನದೊಳಗೆ ಮುಟ್ರು ರೋಗ ಬರುವ ಕಾರಣ ಅದಕ್ಕೆ ತೋಟಗಾರಿಕಾ ಇಲಾಖೆ ಸರಿಯಾದಂಥ ಒಂದು ರೋಗ ನಿರೋಧಕ ಆಯಿತು, ಅದರ ಸಂರಕ್ಷಣೆಗೆ ಮತ್ತು ಕೋಲ್ಡ್ ಸ್ಟೋರೇಜಿಗೆ ಅನುಕೂಲ ಮಾಡಿಕೊಡ್ಬೇಕನ್ನುವಂಥದ್ದನ್ನು ಕೂಡ ಹೇಳ್ತೇನೆ. ಅದೇ ರೀತಿಯಾಗಿ ಈ ಹಿಂದೆ ಬಯಲುಸೀಮೆ ಅಭಿವೃದ್ಧಿ ಮಂಡಳಿ ಒಳಗೆ ಒಂದು ಕೋಟಿ ರೂಪಾಯಿ ಕೊಟ್ಟಿದ್ರು ಒಬ್ಬ ಎಮ್ ಎಲ್ ಎಗೆ. ಎಪ್ಪತ್ತು ಮಂದಿ ಈ ಬಯಲುಸೀಮೆ ಅಭಿವೃದ್ಧಿ ಒಳಗೆ ಬರ್ತಾರ, ಅವರಿಗೆ ಮೂವತ್ತೈದು ಲಕ್ಷ ಕೊಡ್ತಾರ. ಮೂವತ್ತೈದು ಲಕ್ಷ ಬರೀ ಒಂದು ಓಣಿಗೆ ಸಾಲೋದಿಲ್ಲ. ಅದಕ್ಕೆ ದಯಮಾಡಿ ಒಂದು ಕೋಟಿ ರೂಪಾಯಿ ಮೊದ್ಲಿಗೆ ಹೆಂಗಿತ್ತು ಹಂಗೆ ಮಾಡಿಕೊಡ್ಬೇಕಂತ ನಾ ಮನವಿ ಮಾಡ್ಕೊಂತೇನೆ. ಮತ್ತು ಗ್ರಾಮೀಣ ಭಾಗದಲ್ಲಿ ಹೊಲಗಳಿಗೆ ಹೋಗುವ ರಸ್ತೆ ಬಹಳಷ್ಟು ಕೆಟ್ಟವು. ನಾವು ಈ ಹಿಂದೆ ಹೇಳಿದಂಗೆ ವಾಡಿಕೆಗಿಂತ ಜಾಸ್ತಿ ಮಳೆಯಾಗಿದೆ. ಅದು ಕುಂದಗೋಳ ತಾಲೂಕಿನಲ್ಲಿ ವಾಡಿಕೆಗಿಂತ ನಲವತ್ತೇಳು ಪರ್ಸೆಂಟ್ ಜಾಸ್ತಿ ಆಗಿದೆ. ಎಲ್ಲ ರಸ್ತೆಗಳು ಹಾಳಾಗಿ ಹೋಗ್ಯಾವ. ಕೂಡಲೇ ಅದಕ್ಕೆ ಹಣವನ್ನು ಕೊಡಬೇಕನ್ನುವಂಥ ಒಂದು ಮನವಿಯನ್ನು ಕೂಡ ಮಾಡ್ತೇನೆ. ಅದೇ ರೀತಿಯಾಗಿ ಈಗಾಗಲೇ ತಾವು ಜೈನ ಮತ್ತು ಬುದ್ಧ ಸಿಖ ಸಮುದಾಯಗಳಿಗೆ ಒಂದು ನೂರು ಕೋಟಿ ರೂಪಾಯಿ ಅಂತ ಬಜೆಟ್ನಲ್ಲಿ ಇಟ್ರಿ. ಈ ಹಿಂದೆ ಜೈನ ಸಮುದಾಯಕ್ಕೆ ಐವತ್ತು ಕೋಟಿ ರೂಪಾಯಿ ಇತ್ತು ಮತ್ತು ಅದರ ನಿಗಮವನ್ನು ಮಾಡ್ತೇನೆ ಅಂತೇಳಿ ಮಾನ್ಯ ಗೃಹ ಮಂತ್ರಿಗಳು ಅಲ್ಲೇ ಜೈನ ಮುನಿಗಳ ಹತ್ಯೆಯಾದಾಗ ವರೂರ್ಗ ವರೂರ್ ಇದಕ್ಕೆ ಕ್ಷೇತ್ರಕ್ಕೆ ಬಂದು ಭರವಸೆ ಕೊಟ್ಟು ಬಂದಿದ್ರು. ಅದು ಕೂಡ ಈಡೇರಿಲ್ಲ. ಅದನ್ನು ಕೂಡ ಮಾಡ್ಬೇಕನ್ನುವಂಥ ಮಾತನ್ನು ಇವತ್ತಿನ ದಿನ ಹೇಳ್ತೇನೆ. ಕರ್ನಾಟಕ ಏಕೀಕರಣ ಹೋರಾಟಗಾರರಾದಂಥ ಅದರಗುಂಚಿ ಶಂಕರಗೌಡರು ಅವರು ಇವತ್ ಈ ಹಿಂದೆ ಅವರು ಇಪ್ಪತ್ತ್ ಮೂರು ದಿನ ಉಪವಾಸ ಕುಂತು ಅದಕ್ಕೆ ಹೋರಾಟ ಮಾಡಿದಂಥವ್ರು. ಅವರದು ಕೂಡ ಒಂದ್ ಎಕರೆ ಹತ್ತು ಗುಂಟೆ ಭೂದಾನ ಭೂ ಭೂಮಿಯನ್ನಲ್ಲಿಟ್ರ. ಆದ್ರೆ ಇನ್ನೂ ಕೂಡ ಅದಕ್ಕೆ ಯಾವುದೇ ಅನುದಾನ ಒದಗಿಸಿಲ್ಲ. ಅದನ್ನು ಕೂಡ ಮಾಡಿಕೊಡ್ಬೇಕನ್ನುವಂಥ ಮಾತನ್ನ ಹೇಳ್ತೇನೆ. ಅದರ ಜೊತೆಗೆ ನಾಲ್ಕು ಜನ ಇದ್ರು, ಅವ್ರಿಗೆಲ್ಲವನ್ನು ಹಣ ಒದಗಿಸಿದ್ದಾರೆ. ದೊಡ್ಡಮೇಟಿ ಅವರು ಇದ್ರು, ಹಲವಾರು ಜನರು ಇದ್ದದ್ದಕ್ಕೆ ಅವರಿಗೆಲ್ಲ ಅನುದಾನವನ್ನು ಕೊಟ್ರ. ಆದ್ರೆ ದೇವರಾಜ ಅರಸರು ಮುಖ್ಯಮಂತ್ರಿಗಳು ಕೊಟ್ಟರು, ರಂಜಾನ್ ಸಾಬ್ ಅವ್ರದ್ದು ಕೂಡ ಕೊಟ್ಟರು, ಅಂದಾನಪ್ಪ ದೊಡ್ಡಮೇಟ ಅವ್ರದ್ದು ಕೊಟ್ಟರು. ಈಗ ಅದರಗುಂಚಿ ಅದರಗುಂಚಿ ಶಂಕರಗೌಡ್ರದ್ದು ಮಾತ್ರ ಓದದ, ಅದಕ್ಕೂ ಕೂಡ ಅನುದಾನ ಬಿಡುಗಡೆ ಮಾಡ್ಬೇಕಂತ ತಮ್ಮಲ್ಲಿ ಕೇಳಿಕೊಂಡು.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.